ಎಲ್ರಿಗೂ ನಮಸ್ಕಾರ. Welcome to AgriXplore with Pradeep YouTube channel. ಇವತ್ತು ಏನು ನೋಡ್ತಾ ಇದ್ದೀವಪ್ಪ ವಿಡಿಯೋದಲ್ಲಿ ಅಂತಂದರೆ, ಬೇಸಿಕ್ಕಾಗಿ ಕೃಷಿ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಬೇಕಂತೇಳಿ ಬಂದಿದ್ದೇನೆ. ಕೃಷಿ ಬಗ್ಗೆ ಯಾಕಪ್ಪ ಮಾಹಿತಿ ಕೊಡಬೇಕು ಅನ್ನೋದಾದರೆ, ಬಹಳ ಜನ ರೈತರು ಈಗ ಕೃಷಿಯಲ್ಲಿ ತೊಡ್ಕೊಂಡಿದ್ದಾರೆ. ತೊಡ್ಕೊಂಡ್ಮೇಲೆ ಅವರಿಗೆ ಸುಮ್ಮನೆ ಎಲ್ಲರೂ ನಮ್ಮ ಕೃಷಿ ಮಾಡ್ತಾಯಿದ್ದಾರೆ, ನಾನು ಮಾಡಬೇಕು ಅನ್ನೋ ರೀತಿಯಲ್ಲಿ ಕೃಷಿ ಮಾಡ್ತಾಯಿದ್ದಾರೆ. ಬಟ್ ಆದರೆ ಏನಪ್ಪ ಅಂತಂದರೆ, ಕೃಷಿ ಬಗ್ಗೆ ಕರೆಕ್ಟಾಗಿ ತಿಳ್ಕೊಂಡು ಅದೊಂದು ಪದ್ಧತಿಯಲ್ಲಿ ಕರೆಕ್ಟಾಗಿ ಮಾಡಿದಪ್ಪ ಅಂತಂದರೆ ಅವನಿಗೆ ಇಳುವರಿ ಚೆನ್ನಾಗಿ ಬರುತ್ತೆ. ಅವನು ಎಕನಾಮಿಕಲ್ಲಿ ಸ್ಟೇಬಲಾಗಿ ಫ್ಯಾಮ್ಲಿ ಚೆನ್ನಾಗಿ ನೋಡ್ಕೋಬೋದು. ಅದಕ್ಕೋಸ್ಕರ ಫಸ್ಟು ಕೃಷಿ ಬಗ್ಗೆ ವಿಷಯ ಕೊಡಬೇಕಪ್ಪ ಅಂತಂದರೆ, ಕೃಷಿ ಬಗ್ಗೆ, ಕೃಷಿಯಲ್ಲಿ ಏನಿದಾವಪ್ಪ ಪ್ರಕಾರಗಳು ಅಥವಾ ಯಾವ ಟೈಪ್ಸ್ ಇದ್ದಾವೆ, ಅದರಿಂದ ಕೃಷಿಯಿಂದ ಏನು ಮಹತ್ವ ಇದೆ ಕೃಷಿಗೆ. ನಮ್ಮ ಭಾರತ ದೇಶ ಕೃಷಿ ಪ್ರಧಾನ ದೇಶ. ಇದರಲ್ಲಿ ಸುಮಾರು 55-60% ರೈತರು ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಯಾಕಪ್ಪ ಅಂತಂದರೆ ನಾವು ಕೃಷಿಯಲ್ಲಿ ಹೆಚ್ಚು ಅವಲಂಬಿತವಾಗಿದ್ದೇವೆ. ಅದಕ್ಕೋಸ್ಕರ ನಾವು ಕೃಷಿ ಬಗ್ಗೆ ಚೆನ್ನಾಗಿ ತಿಳ್ಕೊಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೇನೆ. ಕೃಷಿ ಅಂತಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಕೃಷಿ ಅಂದರೆ ಏನಪ್ಪ ಅಂತಂದರೆ, ಒಬ್ಬ ಮಾನವ ತನ್ನ ಇಷ್ಟಗಳನ್ನು ಪೂರೈಸ್ಕೊಳಕ್ಕೋಸ್ಕರ, ಅಂತಂದರೆ ಬಟ್ಟೆಗಳಿಗಾಗಿರ್ಬೋದು, ಆಹಾರಕ್ಕಾಗಿರ್ಬೋದು, ಅಥವಾ ಎಕನಾಮಿಕಲಿ ಆರ್ಥಿಕವಾಗಿ ಸದೃಢವಾಗಿ ಇಟ್ಕೊಳಕ್ಕೆ ಮಾಡ್ತಾನಲ್ಲಪ್ಪ, ಅದು ಕೃಷಿ. ಆಮೇಲೆ ಕೃಷಿಯಲ್ಲಿ ಒಂದು ಉದ್ದೇಶ ಏನಪ್ಪ ಅಂತ, ಕೃಷಿ ಏನು ಮೇನ್ ಉದ್ದೇಶಪ್ಪ ಅಂತಂದರೆ ಆಹಾರ ಉತ್ಪಾದನೆ ಮಾಡೋದು, ಆಮ್ಯಾಗಡೆ ಜೀವನೋಪಾಯ, ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಿಸ್ಕೊಳೋದು, ಇದು ಕೃಷಿಯ ಉದ್ದೇಶ ಆಗೈತೆ. ಈಗ ನೋಡಿ, ಇಷ್ಟೆಲ್ಲ ಹೇಳಿದೆ. ಇದಾದಮೇಲೆ ಏನು ನೋಡೋಣಪ್ಪ ಅಂತಂದರೆ, ಕೃಷಿಯಲ್ಲಿ ಪ್ರಕಾರಗಳಿದಾವೆ. ಆ ಪ್ರಕಾರಗಳ ಬಗ್ಗೆ ತಿಳ್ಕೊರ್ಲೇಬೇಕು. ಯಾಕಂತಂದರೆ ಒಬ್ಬ ರೈತ ಇದಾನಲ್ಲಪ್ಪ, ಕರೆಕ್ಟಾಗಿ ಸಕ್ಸಸ್ಫುಲ್ಲಾಗಿ ಫಾರ್ಮಿಂಗ್ ಮಾಡ್ಬೇಕಪ್ಪ ಅಂತಂತಂದರೆ ಅದರಲ್ಲಿ ಯಾವ ಪ್ರಕಾರಗಳಿವೆ, ಅದರಲ್ಲಿ ಯಾವ ರೀತಿ ಟೈಪ್ಸ್ ಇದ್ದಾವೆ, ಅದ್ರ ಬಗ್ಗೆ ನಾಲೆಜ್ ಇತ್ತಪ್ಪ ಅಂತಂದರೆ ಒಂದು ಒಳ್ಳೆಯ ದಾರಿ ಆಗುತ್ತೆ ರೈತರಿಗೆ ಅನ್ನೋದಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೇನೆ. ಈಗ ನೆಕ್ಸ್ಟ್ ನಾ ಹೇಳ್ತಾ ಇರ್ತಾನಲ್ಲ, ಇದನ್ನು ಬೇಕಂದ್ರೆ ನಾನು ಇಲ್ಲಿ ವಿಡಿಯೋಸ್ ಸೈಡಲ್ಲಿ ಅದನ್ನು ಆ ಟೈಟಲ್ಸ್ ಅಥವಾ ಅದನ್ನು ಫೋಟೋಸ್ ಹಾಕ್ತಾ ಹೋಗ್ತೀನಿ, ಅದನ್ನು ನೋಡ್ಕೊಂಡು ಓದ್ಕೋಬೋದು ನೀವು. ಈಗ ಸದ್ಯ ನಾನು ನಿಮಗೆ ಹೇಳ್ತಾ ಇದ್ದೆ, ನೋಡ್ಕೊರಿ. ಇದರಲ್ಲಿ ಒಂದನೇದು Subsistence farming. Subsistence farming ಅಂತಂದರೆ ಆತ್ಮೋಪಜೀವಿ. ಈಗ ಒಬ್ಬ ರೈತ ತನ್ನ ಫ್ಯಾಮಿಲಿಗೋಸ್ಕರ ಕೃಷಿ ಮಾಡಿ ಅದರಿಂದ ಬರೋ ಅಂಥ ಉತ್ಪಾದನೆ ಮಾಡಿರ್ತಾನಲ್ಲ, ಅದನ್ನು ತನ್ನ ಫ್ಯಾಮಿಲಿಗೋಸ್ಕರ ಬಳಸ್ಕೊಳೋದಿರುತ್ತಲ್ಲ, ಕುಟುಂಬಕ್ಕೋಸ್ಕರ ಬಳಸ್ಕೊತಾನಲ್ಲ, ಅದು Subsistence farming ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ಹಳ್ಳಿ ಪ್ರದೇಶಗಳಲ್ಲಿ ಸಣ್ಣ ಸಣ್ಣ ರೈತರು ಇರ್ತಾರಲ್ಲಪ್ಪ, ತಮ್ಮ ಫ್ಯಾಮಿಲಿಗಾದರೂ ಸಾಕು, ನಾವು ಅಷ್ಟೇ ದುಡ್ಕೊಳೋಣ, ನಾವು ಉಳಿದಿದ್ದು ಎಕ್ಸೆಸ್ ಆಗಿರೋದನ್ನ ಮಾರಬೇಕು ಅಂತ ಇರೋಲ್ಲ ಅವರು, ಓನ್ಲಿ ಫ್ಯಾಮಿಲಿಗೋಸ್ಕರ ಮಾಡ್ತಾರಲ್ಲ, ಅದು ಆತ್ಮೋಪಜೀವಿ ಅಥವಾ Subsistence farming ಅಂತ ಹೇಳ್ತಾರೆ. ನೆಕ್ಸ್ಟ್ ವಾಣಿಜ್ಯ ಕೃಷಿ. ವಾಣಿಜ್ಯ ಕೃಷಿ ಅಂತ ಎಲ್ರಿಗೂ ಗೊತ್ತಿರೋ ಹಾಗೆ ಕಮರ್ಷಿಯಲ್ ಫಾರ್ಮಿಂಗ್ ಅಂತ ವಾಣಿಜ್ಯ ಕೃಷಿಗೆ ಅಂತಾರೆ. ಇದು ಕಮರ್ಷಿಯಲ್ ಫಾರ್ಮಿಂಗ್ ಅಂತ ಯಾಕೆ ಮಾಡ್ತಾರಪ್ಪ ಅಂತಂದರೆ, ಅದರಿಂದ ಆರ್ಥಿಕವಾಗಿ ಉನ್ನತಿ ಹೊಂದಬೇಕು ರೈತ, ಅದಕ್ಕೋಸ್ಕರ ಮಾಡ್ತಾರೆ. ಎಕ್ಸಾಂಪಲ್ ಯಾವಪ್ಪ ಕೊಡ್ತೀನಿ ಉದಾಹರಣೆ ಅಂದರೆ, ಕಬ್ಬು, ಹತ್ತಿ ಆಗಿರ್ಬೋದು, ಅಥವಾ ಟೊಬ್ಯಾಕೊ, ತಂಬಾಕು ಬೆಳೀತಾರಲ್ಲ ಅದು. ಈ ರೀತಿ ಬೆಳೆಗಳು ವಾಣಿಜ್ಯ ಬೆಳೆಗಳಲ್ಲಿ ಬರ್ತವೆ. ಅದಕ್ಕೋಸ್ಕರ ಅದು ಒಂದು ಎಕನಾಮಿಕಲ್ಲಿ ರೈತ ಜಾಸ್ತಿ ದುಡ್ಡು ಮಾಡಬೇಕು ಅಥವಾ ಚೆನ್ನಾಗಿ ಬೆಳಿಬೇಕು ಅಂತ ಅನ್ನೋದಾದ್ರೆ ವಾಣಿಜ್ಯ ಕೃಷಿ ತೊಡಗಿಸ್ಕೋಬೋದು. ಇದು ರೈತರಿಗೆ ಅವೇರ್ನೆಸ್ ಇರಲಿ ಅಂತ. ನೆಕ್ಸ್ಟು ಮಿಶ್ರ ಕೃಷಿ. ಮಿಶ್ರ ಕೃಷಿ ಅಂತಂದರೆ ಮಿಕ್ಸ್ಡ್ ಫಾರ್ಮಿಂಗ್ ಅಂತ ಹೇಳ್ತಾರೆ. ಮಿಶ್ರ ಕೃಷಿ ಅಂದರೆ ಹೆಂಗಪ್ಪ ಅಂತಂದರೆ ಬೆಳೆಗಳನ್ನ ಬೆಳಿಬೇಕು, ಜೊತೆಗೆ ಪಶುಸಂಗೋಪನೆ ಅಥವಾ ಪ್ರಾಣಿಗಳು ಜೊತೆಗೆ ಬೆಳೀತಾರಲ್ಲ, ಅದು ಮಿಕ್ಸ್ಡ್ ಫಾರ್ಮಿಂಗ್ ಅಂತ ಹೇಳ್ತಾರೆ. ಮಿಕ್ಸ್ಡ್ ಫಾರ್ಮಿಂಗ್ ಮಾಡೋದು ಬೆಟರ್. ಯಾಕಪ್ಪ ಅಂತಂದರೆ ಒಬ್ಬ ರೈತ ಸಿಂಗಲ್ ಕ್ರಾಪ್ ಮಾಡಿ ಅದರಲ್ಲಿ ಅನುಭವಿಸ್ತಕ್ಕಂಥ ನಷ್ಟನ ಭರಿಸಬೇಕಾಗಿರತಕ್ಕಂಥದ್ದು ಎದರಲ್ಲಿ ಇದೆಯಪ್ಪ ಅಂತಂದರೆ ಮಿಶ್ರ ಕೃಷಿಯಲ್ಲಿ. ಉದಾಹರಣೆಗೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿರಿ. ಈಗ ಒಬ್ಬ ರೈತ ಮೆಕ್ಕೆಜೋಳ ಬೆಳೀತಾ ಇರ್ತಾನೆ ಅಥವಾ ಹತ್ತಿ ಬೆಳೀತಾ ಇರ್ತಾನೆ, ಶುಗರ್ ಕೇನ್ ಆದರೂ ಬೆಳೀತಾ ಇರ್ತಾನೆ ಅಂತ ತಿಳ್ಕೊರಿ. ಈಗ ಅದೇ ರೈತ ಇನ್ನೊಂದು ಸೆಕ್ಟರ್ ಅದೇ ಹೊಲದಲ್ಲಿ ಸ್ವಲ್ಪ ಜಾಗ ಇತ್ತಂದರೆ ಅದರಲ್ಲಿ ಪಶುಸಂಗೋಪನೆ, ಪ್ರಾಣಿ ಅಥವಾ ಇದು ಕೋಳಿ ಫಾರ್ಮ್ ಮಾಡ್ಬೋದು, ಶೀಪ್ ಅದು ಮಾಡ್ಬೋದು. ಹಿಂಗೆ ಮಾಡಿದ್ರೆ ಏನಾಗುತ್ತಪ್ಪ ಅಂತಂದರೆ ಇದರಲ್ಲಿ ಏನಾದರೂ ಕೈ ಕೊಟ್ಟರು, ಬೆಳೆ ಕೈ ಕೊಡ್ತು ಅಂತ ಬಂತಂದರೆ ಇದರಲ್ಲಿ ಲಾಭ ಇರುತ್ತಲ್ಲ. ಹಾಗಾಗಿ ಮಿಶ್ರ ಕೃಷಿ ಇರುತ್ತಲ್ಲ, ಇದು ಭಾಳ ಎಫೆಕ್ಟಿವ್ ಆಗಿರುತ್ತೆ. ಏನಿಲ್ಲ, ಒಂದೇ ಜಮೀನಾಗ ಒಂದಕ್ಕಿಂತ ಹೆಚ್ಚು ಬೆಳೆ ಬೆಳೆಯೋದು ಅಥವಾ ಒಂದು ಚಟುವಟಿಕೆಗಿಂತ ಎರಡು ಹೆಚ್ಚು ಚಟುವಟಿಕೆಗಳನ್ನ ಮಾಡೋದಕ್ಕೆ ಮಿಶ್ರ ಕೃಷಿ ಅಂತ ಹೇಳ್ತಾರೆ. ಈಗ ನೆಕ್ಸ್ಟ್ ಇನ್ನೊಂದು, ಈಗ ಏನಪ್ಪ ಮಿಶ್ರ ಕೃಷಿಯಲ್ಲಿ ಯಾವ ಬರುತ್ತೆ ಎಕ್ಸಾಂಪಲ್ ಕೊಡ್ತೀನಿ ನೋಡ್ಕೊರಂಗೆ. ಅಕ್ಕಿ ಅಥವಾ ಭತ್ತ, ಭತ್ತ ಜೊತೆಗೆ ಹಸು ಸಾಕಣೆ ಮಾಡೋದು, ಇದು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. ಹತ್ತಿ ಜೊತೆಗೆ ಕುರಿ ಸಾಕಣೆ ಮಾಡ್ಬೋದು. ನೆಕ್ಸ್ಟು ತರಕಾರಿಗಳು ಬೆಳಿಬೋದು, ಜೊತೆಗೆ ಸೀರಿಯಲ್ಸ್ ಪಲ್ಸಸ್ಸನ್ನು ಮಿಕ್ಸ್ ಮಾಡಿ ಹಾಕ್ಬೋದು. ಸೀರಿಯಲ್ಸ್ ಒಂದು ಕಡೆ, ಪಲ್ಸಸ್ ರೋ, ಆಮೇಲೆ ಲಾಂಗ್ ಟರ್ಮ್ ಮತ್ತು ಶಾರ್ಟ್ ಟರ್ಮ್ ಕ್ರಾಪ್ಸ್ ಬೆಳಿಬೋದು ಮಧ್ಯದಲ್ಲಿ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ಜೊತೆಗೆ ಒಂದು ಕ್ರಾಪ್ ಫೇಲ್ಯೂರ್ ಆದರೆ ಇನ್ನೊಂದು ಕ್ರಾಪನ್ನು ಕೈ ಹಿಡಿತಾರೆ ರೈತರಿಗೆ, ಅದೊಂದು ಇದು. ನೆಕ್ಸ್ಟ್ ಈಗ ಮಿಶ್ರ ಕೃಷಿ ಉಪಯೋಗಗಳೇನಪ್ಪ ಹೇಳ್ಬಿಡ್ತೀನಿ ನೋಡಿ ಸಿಂಪಲಾಗಿ. ಮಿಶ್ರ ಕೃಷಿ ಮಾಡೋದ್ರಿಂದ ಏನು ಉಪಯೋಗ ಐತಪ್ಪ ಅಂತಂದರೆ ಅದರಿಂದ ಇನ್ಕಮ್ ಬರೋಂಥದ್ದು ಬೇರೆ ಬೇರೆ ಸೆಕ್ಟ್ರಿಂದ ಇನ್ಕಮ್ ಬರುತ್ತೆ. ಒಂದು ಬೆಳೆಗಳು ಬೆಳಿತೀರ, ಅದರಿಂದ ಬರುತ್ತೆ. ಪಶುಸಂಗೋಪನೆ ಮಾಡ್ತೀರಾ, ಅದರಿಂದ ಇನ್ಕಮ್ ಬರುತ್ತೆ. ಹೀಗಾಗಿ ಅದರಿಂದ ಬರೋ ಇನ್ಕಮ್ ಆದಾಯದ ಮೂಲಗಳು ಬೇರೆ ಬೇರೆ ಆಗಿರ್ತವೆ. ಅದರಿಂದ ಚೆನ್ನಾಗಿ ಇನ್ನೂ ಜಾಸ್ತಿ ದುಡ್ಡು ಬರುತ್ತಲ್ಲ, ಅದು ಎಕನಾಮಿಕಲಿ ಚೆನ್ನಾಗಾಗುತ್ತೆ ರೈತನಿಗೆ ಅಂತ ಒಂದು. ಆಮೇಲೆ ಸಂಪನ್ಮೂಲಗಳು ಇರ್ತಾವಲ್ಲ, ರಿಸೋರ್ಸ್ನ ಕರೆಕ್ಟ್ ಯುಟಿಲೈಸ್ ಆಗುತ್ತೆ ಅದರಿಂದ. ಹವಾಮಾನ ಮತ್ತು ಬೆಳೆಗಳು ವಿಫಲವಾದರೂ ಹಾನಿ ಆಗಲ್ಲ, ಅದರಿಂದ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಸಾವಯವ ಕೃಷಿ, ಈ ನಾಲ್ಕನೇ ಟೈಪ್ ಇದೆ ಸಾವಯವ ಕೃಷಿ. ಸಾವಯವ ಕೃಷಿ ಅಂದರೆ ಏನಪ್ಪ, ಆರ್ಗ್ಯಾನಿಕ್ ಫಾರ್ಮಿಂಗ್. ಈಗ ರೀಸೆಂಟಾಗಿ ಭಾಳ ಜಾಸ್ತಿ ಟ್ರೆಂಡಲ್ಲಿರುವಂಥದ್ದು ಸಾವಯವ ಕೃಷಿ. ಯಾಕಪ್ಪ ಅಂತಂದರೆ ಭಾಳ ಜನರು ಇತ್ತೀಚಿನ ದಿನಗಳಲ್ಲಿ ಸಾವಯವ ಕೃಷಿಗೆ ಭಾಳ ಆದ್ಯತೆ ಕೊಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಆರೋಗ್ಯದ ಮೇಲೆ ಹೆಚ್ಚು ದೃಷ್ಟಿಕೋನ, ಆರೋಗ್ಯ ದೃಷ್ಟಿಕೋನ ನೋಡ್ತಾ ಇದ್ದಾರೆ. ನಾವು ಕೆಮಿಕಲ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಈ ಥರ ಪರಿಣಾಮ ಆಗುತ್ತೆ ಆರೋಗ್ಯದ ಮೇಲೆ, ಹಾಗಾಗಿ ನಾವು ಸಾವಯವ ಕೃಷಿ ತೊಡ್ಕೊಳೋಣ ಅಂತ ಹೇಳಿ ಬಹಳ ರೈತರು ಸಾವಯವ ಕೃಷಿ ಮಾಡಬೇಕು ಅಂತ ಹೇಳಿ ಬಂದಿದ್ದಾರೆ. ಅದರಲ್ಲಿ ಒಂದು ಏನಾದರೂ ಒಂದು ಅಲರ್ಟ್ ಕೊಡ್ತೀನಿ ನೋಡ್ರಿ ಎಲ್ಲರಿಗೂ. ಫಾರ್ಮರ್ಸಿಗೆ ಏನಪ್ಪ ಅಂತಂದರೆ, ಎಷ್ಟೋ ಕಂಪ್ನಿಗಳು ನಮ್ದು ಆರ್ಗ್ಯಾನಿಕ್ ಕಂಪ್ನಿ, ನಾವು ಆರ್ಗ್ಯಾನಿಕ್ ಪ್ರಾಡಕ್ಟ್ ಕೊಡ್ತೀವಿ, ನಮ್ದು ಆರ್ಗ್ಯಾನಿಕ್ ಪ್ರಾಡಕ್ಟ್ ರೆಡಿ ಇದೆ, ನಾವು ನಮ್ದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಳಸಿ ಅಂತೇಳಿ ಎಷ್ಟೋ ಕಂಪ್ನಿಗಳು ಬರ್ತಾ ಇದ್ದಾವೆ. ಅದನ್ನು ಯಾವುದೇ ಕಾರಣಕ್ಕೂ ಒಂದೇ ಸರಿಗೆ ಅವ್ರು ಹೇಳಿದ್ರು ಅಂತೇಳಿ ಯಾವುದೇ ಫಾರ್ಮರ್ ನಂಬಕ್ಕೆ ಹೋಗ್ಬಿಡ್ರಿ. ಯಾಕಂತಂದರೆ ಆ ಬರ್ತಕ್ಕಂಥ ಕಂಪ್ನಿಗಳು 100% ಪ್ಯೂರ್ ಆರ್ಗ್ಯಾನಿಕ್ ಅಂತ ಹೇಳಿ ಸರ್ಟಿಫೈಡ್ ಇರೋ ಅಷ್ಟೇ ತೊಗೋಬೇಕು ನೀವು. ಎಷ್ಟೋ ಜನ ಹಿಂಗೆ ಮೋಸ ಮಾಡಿ ಹೋಗ್ತಾರೆ ರೈತರಿಗೆ. ಬಟ್ ರೈತರು ಏನಪ್ಪ ಪಾಪ ಏನು ಕೊಡ್ತಾರೆ ಅದು ಮಾಡ್ಬೇಕಂತ ಇರ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಂಥವ್ರ ಕಡೆ ಸ್ವಲ್ಪ ಹುಷಾರಿಂದ ಕೇರ್ಫುಲ್ಲಾಗಿ ರೈತರಿಗೆ ಹೇಳೋದು ಇದೊಂದು ಮಾತು. ನಂತರ ಏನಿಲ್ಲ, ರಾಸಾಯನಿಕ ಗೊಬ್ಬರ ಬಂದವು, ಕೀಟಗಳೆಲ್ಲ ಕೀಟನಾಶಕಗಳು ರಾಸಾಯನಿಕ ಸಿಗ್ತಾ ಇದ್ದಾವೆ. ಅದನ್ನಷ್ಟೇ ಏನಿಲ್ಲ, ನೋಡ್ಕೋಬೇಕಷ್ಟೇ. ರಾಸಾಯನಿಕ ಅಥವಾ ಸಾವಯವ ಡಿಫ್ರೆನ್ಷಿಯೇಟ್ ಮಾಡ್ಕೋಬೇಕು ನೀವು, ಕೆಮಿಕಲ್ ಆರ್ ಆರ್ಗ್ಯಾನಿಕ್. ನಿಮ್ದು ಯಾವ್ದು ಪ್ರಿಫರೆನ್ಸ್ ಕೊಡ್ತೀರಾ? ಆರ್ಗ್ಯಾನಿಕಾ? ಓಕೆ, ಆರ್ಗ್ಯಾನಿಕ್ ಸರ್ಟಿಫೈಡ್ ಆಯಿತಾ ನೋಡ್ಕೋಬೇಕು. ಅಷ್ಟಾದರೆ ಸಮಸ್ಯೆ ಇಲ್ಲ. ಆರ್ಗ್ಯಾನಿಕ್ ಬಂತ 100% ಉಪಯೋಗ ಮಾಡಿರಿ, ಒಳ್ಳೆಯದು. ನಂತರ ನೆಕ್ಸ್ಟು ತಂತ್ರಜ್ಞಾನ ಆಧಾರಿತ ಕೃಷಿ, ಮಾಡರ್ನ್ ಸ್ಮಾರ್ಟ್ ಫಾರ್ಮಿಂಗ್ ಅಂತಾರಲ್ಲ ಅದು. ಮಾಡರ್ನಾಗಿ ಏನು ಮಾಡ್ತಾರಪ್ಪ ಅಂತಂದರೆ, ಇದು ಈಗ ಡ್ರೋನ್ಗಳು ಬಳಸ್ತಾರೆ, ನೀರಾವರಿಗೆ ಆಟೋಮೇಟೆಡ್ ನೀರಾವರಿ ಮಾಡ್ತಾರೆ, ಸೆನ್ಸರ್ಗಳು ಬಳಸ್ತಾ ಇರ್ತಾರೆ. ಇದರಿಂದ ಏನು ಉಪಯೋಗಪ್ಪ ಅಂತಂದರೆ, ರೈತ ಕಡಿಮೆ ಸಮಯದಲ್ಲಿ ಹೆಚ್ಚು ಲಾಭ ತಗೋಬೋದು ವಿತೌಟ್ ಶ್ರಮ. ಅಂದರೆ ಜಾಸ್ತಿ ಶ್ರಮ ಹಾಕದೆ, ಎಫರ್ಟ್ ಜಾಸ್ತಿ ಇಲ್ದಂಗೆ ಈಸಿಯಾಗಿ ನೋಡ್ಕೋಬೋದು, ಎಲ್ಲ ಮೇಂಟೈನ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ತಂತ್ರಜ್ಞಾನ ಆಧಾರಿತ ಕೃಷಿ. ಇದ್ರ ನೋಡಿ ಭಾಳ ಇಂಪಾರ್ಟೆಂಟ್ ಕೊಡೋದು ನಾನೇನಂತಂದರೆ, ಮಿಕ್ಸ್ಡ್ ಫಾರ್ಮಿಂಗ್ ಮಾಡಬೇಕು. ನಾನು ರೈತರಿಗೆ ಸಜೆಷನ್ ಕೊಡೋದು ಮಿಶ್ರ ಕೃಷಿ ಇರಲೇಬೇಕು, ಜೊತೆಗೆ ಸಾವಯವ ಕೃಷಿ ಮಾಡಬೇಕು. ಯಾಕಂದರೆ ನೆಕ್ಸ್ಟು ನೀವು ಬೆಳೆದಿರ್ತಕ್ಕಂಥ ಬೆಳೆಗೆ ಹೆಚ್ಚು ಬೆಲೆ ಬೇಕಪ್ಪ ಅಂತಂದರೆ ಈಗಿನ ಮಾರ್ಕೆಟಲ್ಲಿ ಸಾವಯವ ಪ್ರಾಡಕ್ಟ್ಸಿಗೆ ಜಾಸ್ತಿ ವ್ಯಾಲ್ಯೂ ಇದೆ. ಹಾಗಾಗಿ ಈಗಿಂದ ನೀವು ಮಾಡ್ಕೊತ ಬಂದ್ರಿ ಅಂದರೆ ನೆಕ್ಸ್ಟ್ ನನಗೆ ಅನ್ಸಿದ ಮಟ್ಟಿಗೆ ಇನ್ನೂ 4ರಿಂದ 5 ವರ್ಷ ಅಷ್ಟೊತ್ತಿಗೆ ಕೆಮಿಕಲ್ಸ್ ಡೌನ್ ಆಗೇ ಹೋಗುತ್ತೆ, ಕೆಮಿಕಲ್ ಸೆಕ್ಟರು. ಅವ ಆರ್ಗ್ಯಾನಿಕ್ ಸೆಕ್ಟರ್ ಹೈಪ್ ಜಾಸ್ತಿ ಇರುತ್ತೆ. ಹಾಗಾಗಿ ಏನು ಮಾಡ್ತಾರಪ್ಪ ಅಂತಂದರೆ, ಈಗಿಂದ ಆರ್ಗ್ಯಾನಿಕ್ ಮಾಡ್ಕೊಂಡು ಮಾಡ್ಕೊತ ಹೋದ್ರಪ್ಪ ಅಂದರೆ ಆ ಲೆವೆಲ್ ಅವರು ಸರ್ಕಾರ ಅಥವಾ ಘೋಷಣೆ ಮಾಡೋಕ್ಕಿಂತ ಮುಂಚೆ ನೀವು ರೆಡಿಯಾಗಿರ್ತೀರಿ, ಅವಾಗ ನೀವು ಆಟೋಮೆಟಿಕ್ ಮೇಲೆ ಬರ್ತೀರ. ಹಾಗಾಗಿ ಅದನ್ನು ಅಳವಡಿಸ್ಕೊರಿ ಈಗಿಂದ ಅಂತ ಹೇಳ್ತೀನಿ. ನೆಕ್ಸ್ಟು ಈಗ ಕೃಷಿದು ಮುಖ್ಯ ಹಂತಗಳು ಯಾವ ಅಂತ ಆಲ್ಮೋಸ್ಟ್ ಎಲ್ಲ ರೈತರಿಗೆ ಗೊತ್ತಿದ್ದೇ ಇರ್ತೈತೆ. ಫಸ್ಟ್ ಏನು ಮಾಡ್ಕೋಪ್ಪ ಅಂದ್ರೆ ಭೂಮಿ ಸಿದ್ಧತೆ ಮಾಡ್ಕೋಬೇಕು, ಕಲ್ಟಿವೇಷನ್ ಮಾಡೋದು, ಹುಲ್ಲು ಎಲ್ಲ ಕ್ಲೀನ್ ಮಾಡಿರೋ ಮಾಡೋದು. ಮತ್ತು ನೆಕ್ಸ್ಟ್ ಅದಾದಮೇಲೆ ಮಳೆ ನೋಡ್ಕೊಂಡು ಬಿತ್ತನೆ ಮಾಡ್ತೀರಿ, ನೀರಾವರಿ ಕರೆಕ್ಟಾಗಿ ನೀರಾವರಿ ಕೊಡ್ತಾ ಇರ್ತೀರ, ಮೇಲ್ಮೈ ನಿರ್ವಹಣೆ, ಕಳೆ ತೆಗೆಯೋದು, ಗೊಬ್ಬರ ಹಾಕೋದು, ಅದೆಲ್ಲ ಮಾಡ್ಕೊತ ಕಾಮನ್ ಎಲ್ಲ ರೈತರಿಗೆ ಗೊತ್ತಿರುತ್ತೆ. ನೆಕ್ಸ್ಟ್ ಅದನ್ನು ಕಟಾವು ಮಾಡ್ತೀರಿ, ಬೆಳೆ ಕಟಾವು ಆದಮೇಲೆ ಮಾರ್ಕೆಟ್ ಮಾಡಿ ಸಂಗ್ರಹಣೆ ಮಾಡಿ ಮಾರ್ಕೆಟ್ ಮಾಡ್ತೀರ. ಇನ್ನೊಂದು ರೈತರಲ್ಲಿ ಮಿಸ್ಟೇಕ್ ಆಗ್ತಾಯಿದೆಯಪ್ಪ ಅಂತಂದರೆ, ಬೆಳೆದಿರ್ತಕ್ಕಂಥ ಪ್ರಾಡಕ್ಟ್ ಅಥವಾ ಪ್ರೊಡ್ಯೂಸ್ ಇರುತ್ತಲ್ಲ, ಅದು ಮಾರ್ಕೆಟಿಗೆ ತಲುಪೋದ್ರಲ್ಲಿ ಬಹಳ ಸಮಸ್ಯೆ ಉಂಟಾಗ್ತಾಯಿದೆ. ಇದ್ರ ಮೇಲೆ ಸ್ವಲ್ಪ ಭಾಳ ಕಾನ್ಸಂಟ್ರೇಟ್ ಮಾಡ್ತಾಯಿರಿ. ನಾನು ಮುಂದಿನ ಬರ್ತಕ್ಕಂಥ ವೀಡಿಯೋಗಳಲ್ಲೆಲ್ಲ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾಕಂತಂದರೆ ನಾವು ಅಗ್ರಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಕೋರ್ಸ್ ಓದ್ತಾ ಇದ್ದೀನಿ. ಹಾಗಾಗಿ ನನಗೆ ಎಷ್ಟು ನಾಲೆಜ್ ತಿಳಿದಿದೆ ಅದ್ರ ಬಗ್ಗೆ, ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಹೆಂಗಿರುತ್ತೆ, ಲಾಜಿಸ್ಟಿಕ್ ಹೆಂಗೆ ಮ್ಯಾನೇಜ್ ಮಾಡಬೇಕು, ಎಲ್ಲ ರೈತರಿಗೆ ಯಾವ ರೀತಿ ಮಾರ್ಕೆಟ್ನ ಅಥವಾ APMCಗಳ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಅದು ಮುಂದೆ ನೋಡ್ಕೊತ ಇರ್ರಿ. ಜೊತೆಗೆ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊ ಚಾನಲ್ ಅಂದರೆ ನಿಮ್ಗೆ ಬೇಗ ಬೇಗ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ, ನೋಡ್ಕೋಬೋದು. ಇದ್ರ ಜೊತೆಗೆ ಆಗಲೇ ಹೇಳಿದ್ದು ನಾನು, ಕೃಷಿ ಜೊತೆಗೆ ಉಪವಿಭಾಗಗಳು ಯಾವುದಪ್ಪ ಅಂತಂದರೆ ಪಶುಸಂಗೋಪನೆ ಮಾಡ್ತಾರೆ, ಮೀನುಗಾರಿಕೆ ಮಾಡ್ತಾರೆ, ರೇಷ್ಮೆ ಕೃಷಿ ಮಾಡ್ಬೋದು, ತೋಟಗಾರಿಕೆ ಮಾಡ್ಬೋದು, ಅರಣ್ಯ ಕೃಷಿ ಮಾಡ್ಬೋದು. ಹೀಗಾಗಿ ಈ ಥರ ಎಲ್ಲ ಪ್ರಾಡಕ್ಟ್, ಈ ಥರ ಎಲ್ಲ ಉಪವಿಭಾಗಗಳಲ್ಲಿ ಅಳವಡಿಸ್ಕೊಂಡ್ರೆ ಜಾಸ್ತಿ ಇನ್ಕಮ್ ಬರುತ್ತೆ, ಆರ್ಥಿಕವಾಗಿ ಜಾಸ್ತಿ ಸದೃಢರಾಗ್ತಾರೆ ಅನ್ನೋದು ಇದ್ರ ಉದ್ದೇಶ.
ಈ ಕೃಷಿ ಮಹತ್ವ ಅಂತ ಆಲ್ರೆಡಿ ಗೊತ್ತೈತೆ. ಯಾಕಪ್ಪ ಕೃಷಿಯಿಂದ ಏನಾಗುತ್ತಪ್ಪ, ಅದೇ ಮಹತ್ವ ಹೆಚ್ಚು ನಮಗೆ ಕೃಷಿಯಿಂದ ಏನು ಬರುತ್ತೆ? ಆಹಾರ ಭದ್ರತೆ ಹೆಚ್ಚಾಗುತ್ತೆ ನಮ್ಮ ದೇಶದ್ದು, ಅಥವಾ ನಮಗೆ ಆಹಾರದ ಭದ್ರತೆ ಹೆಚ್ಚಾಗುತ್ತೆ. ಅದರಿಂದ ಆರ್ಥಿಕವಾಗಿ ಸದೃಢ ಆಗ್ತೀವಿ, ಸಸ್ಟೈನಬಲ್ ಡೆವಲಪ್ಮೆಂಟ್ ಆಗುತ್ತೆ ನಮ್ಮದು, ಎಕನಾಮಿಕ್ GDPಗೆ ಹೆಲ್ಪ್ ಆಗುತ್ತೆ. ಅದರಿಂದ ಪರಿಸರದಲ್ಲಿ ಸಮತೋಲನ ಕಾಯ್ಕೊತೈತಿ, ಗ್ರಾಮೀಣ ಅವಕಾಶಗಳು ಎಂಪ್ಲಾಯ್ಮೆಂಟ್ ಕೊಡುತ್ತೆ, ಹಳ್ಳಿ ಜನರಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ ಅದರಿಂದ. ಹಾಗಾಗಿ ಕೃಷಿ ಬಹಳ ಮಹತ್ವವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲ ಆಗಿತ್ತು ಇವತ್ತಿನ ವಿಡಿಯೋ. ಇದರಲ್ಲಿ ರೈತರಿಗೆ ಬೇಕಾಗಿರ್ತಕ್ಕಂಥ ಬೇಸಿಕ್ ಇನ್ಫಾರ್ಮೇಷನ್ನು ಜೊತೆಗೆ ಯಾವ್ಯಾವ ಕೃಷಿಯಲ್ಲಿ ಯಾವ ಮಹತ್ವ ಏನಿದೆ, ಅದರ ಟೈಪ್ಸ್ ಮತ್ತು ಫಾರ್ಮಿಂಗ್ ಟೈಪ್ಸ್ ಯಾವ್ಯಾವ ಇದ್ದಾವೆ, ಯಾವುದನ್ನ ತೊಡಗಿಸ್ಕೊಂಡ್ರೆ ರೈತರ ಹೆಚ್ಚು ಲಾಭ ಪಡೀತಾನೆ ಅಂತೇಳಿ ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ಟಿದ್ದೇನೆ. ಹಾಗಾಗಿ ನೆಕ್ಸ್ಟ್ ಬರ್ತಕ್ಕಂಥ ವೀಡಿಯೋಸ್ಗಳಲ್ಲಿ ನಾನು ಇನ್ನೂ ಹೆಚ್ಚು ಹೆಚ್ಚು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಫೇಸ್ಬುಕ್ಕಲ್ಲಿ ನೋಡೋಕ್ತಾ ಇದ್ರೂ ಫಾಲೋ ಮಾಡಿ. ಹಾಗಾಗಿ ನಿಮ್ಮ ಫ್ರೆಂಡ್ಸಿಗೂ ಅಥವಾ ನಿಮ್ಮ ರೈತ ಬಾಂಧವರಿಗೂ ಎಲ್ರಿಗೂ ಹೆಚ್ಚು ಎಲ್ಲಿ ಹೆಲ್ಪ್ ಆಗಲಿ ಇದರಿಂದ ಅನ್ನೋ ಉದ್ದೇಶ. ಅದಕ್ಕಾಗಿ ಅವರಿಗೂ ಶೇರ್ ಮಾಡಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕಾಗಿ thank you so much. ನಮಸ್ಕಾರ.